ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ಕಟ್ಟಿದ ಮಹಾಮಾನವತಾವಾದಿ ವಿಶ್ವಗುರು BASAVANNAನವರನ್ನ ಮನೋಮಂದಿರದಲ್ಲಿ ಸ್ಮರಣೆ ಮಾಡಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಕೊಡಬೇಕು ಉತ್ತಮನಾದವಂಗೆ ಮಗಳಂ, ಸತ್ಪಾತ್ರದೊಳು ದಾನಮಂ, ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸಮಂ, ಸ್ವಾಮಿಯೋಳ್ ನಿಷ್ಠೆಯಂ, ಬಿಡಬೇಕಯ್ಯ ಧನಲೋಭಂ. ಹರಹರ ಶ್ರೀಚನ್ನ ಸೋಮೇಶ್ವರ. ಸೋಮೇಶ್ವರ ಶತಕ. ಶರಣರು ಮೈ ಹಣ್ಣಾಗುವ ತನ ಕಾಯಕವನ್ನ ಮಾಡಿದರು. ಮನಸ್ಸು ಹಣ್ಣಾಗುವವರೆಗೆ ಲಿಂಗಯೋಗವನ್ನ ಮಾಡಿದರು. ಸತ್ಯ ಶುದ್ಧವಾದ ಕಾಯಕದಿಂದ ಶಿವಯೋಗದ ಕಡೆ ಸಾಗಿ ಹೋದರು. ಅವರ ಆಂತರ್ಯದಲ್ಲಿ ಸತ್ಯದ ಅನ್ವೇಷಣೆ, ಲಿಂಗಾನುಸಂಧಾನ, ಲಿಂಗದ ಅನುಷ್ಠಾನ, ಇಂತಹ ಸಮೃದ್ಧ ಬದುಕಿನ ಶರಣರು ಕನ್ನಡದಲ್ಲಿ ವಚನಗಳನ್ನು ರಚನೆ ಮಾಡಿದರು. ದೇವಭಾಷೆ ಶ್ರೀ ಸಾಮಾನ್ಯನು ಮುಟ್ಟದೇ ಇದ್ದಾಗ ಜನರಾಡುವ ಭಾಷೆಯಲ್ಲಿಯೇ ವಚನಗಳನ್ನು ರಚನೆ ಮಾಡಿಕೊಟ್ರು. ಈ ಕನ್ನಡ ಭಾಷೆಗೆ ಹಿರಿಮೆ ಗರಿಮೆಯನ್ನು ತಂದುಕೊಟ್ಟು, ಭಾಷೆಗೆ ಸೌಂದರ್ಯವನ್ನು ತಂದುಕೊಟ್ಟು, ಇನ್ನೂ ಡಿಕ್ಷನರಿಯಲ್ಲಿ ಸಿಗಲಾರದ ಕೆಲವು ಪದಗಳು, ಶಬ್ದಗಳು ವಚನಗಳಲ್ಲಿ ನಾವು ಕಾಣ್ತೀವಿ. ದಾಸಿಮಯ್ಯನ ವಚನದ ಒಂದು ಶಬ್ದ ಬರ್ತದೆ, ಹಾಸು ಹೊಕ್ಕು ಅಂತ ಹೇಳಿ. ಹಾಸು ಹೊಕ್ಕು, ಹಾಸು ಮತ್ತು ಹೊಕ್ಕು ಬಹಳ ಅಮೂಲ್ಯವಾದ ಶಬ್ದ ಇದು. ಇಂಥ ನೂರೆಂಟು ನೂರೆಂಟು ಶಬ್ದಗಳ ಸೊಗಡನ್ನ ಕನ್ನಡದಲ್ಲಿ ದೇಶಿ ಭಾಷೆಯಲ್ಲಿ ರಚನೆ ಮಾಡಿಕೊಂಡರು. ಕನ್ನಡದ ಉಪನಿಷತ್ತುಗಳು ಅಂತ ಹೇಳಿ ಅಣಕೃಷ್ಣರಾಯರು ಬರೀತಾರೆ ವಚನದ ಹಿರಿಮೆಯನ್ನ.
ಸಮಾಜದಲ್ಲಿ ಅತ್ಯಂತ ಸುಲಭವಾದ, ಸಲ್ಲಲಿತವಾದ, ಸರಳವಾದ, ಪವಿತ್ರವಾದ ಕನ್ನಡ ಭಾಷೆಯನ್ನ ಕುಣಿಸಿದರು. ಶರಣರು ಅಚ್ಚಗನ್ನಡದ ಬೇಸಾಯಗಾರರು, ಅಚ್ಚ ಕನ್ನಡದ ಬೇಸಾಯಗಾರರು. ಅಂತಹ ಕನ್ನಡದ ಪದಗಳು ಅವು ವಚನಗಳಾಗಿದವ. ವಚನಗಳಲ್ಲಿ ಬೆಡಗಿದೆ, ಬೆರಗಿದೆ, ಬೆಳಕಿದೆ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ವಚನಗಳಲ್ಲಿ ಬೆಡಗಿದೆ, ಬೆರಗಿದೆ, ಬೆಳಕಿದೆ. ಬೆಡಗ, ಬೆರಗ, ಬೆಳಕ. ಬೆ ಬೆ ಬೆ, ಬೆಡಗ, ಬೆರಗ, ಬೆಳಕ. ಇವು ಮೂರೂ ವಚನಗಳಲ್ಲಿ ನಾವು ಕಾಣ್ತೀವಿ. ಯಾಕೆ ಹಂಗೆ ಕಾಣ್ತೀವಿ ಅಂತಂದ್ರೆ ಕಾಯ, ವಾಚ, ಮನಸ ತ್ರಿಕರಣ ಶುದ್ಧವಾಗಿ ಬರೆಯಲ್ಪಟ್ಟವುಗಳು. ಬರದ ಆ ಥರ ಬದುಕಲಿಲ್ಲಂದ್ರ, ಬದುಕಿ ಆ ಥರ ಬರೀಲಿಲ್ಲಂದ್ರ, ಬರದ ಬದುಕಿ ಜನಕ್ಕದು ಉಪಯೋಗ ಆಗ್ಲಿಲ್ಲಂದ್ರ, ಕಾಯದಿಂದ, ಮಾತಿನಿಂದ, ಮನಸ್ಸಿನಿಂದ ಶುದ್ಧವಾದವುಗಳು ವಚನಗಳು. ಅದಕ್ಕೆ ಅದರ ಒಳಗೆ ಬೆಡಗದ, ಬೆಡಗಂದ್ರೆ ವರ ನಿಮಗೆ ಗೊತ್ತಾಗಬೇಕು. ಈ ಹಳ್ಳ್ಯಾಗ, ಪಟ್ಟಣದಾಗ, ರಾಣೆಬೆನ್ನೂರಿನಂಥ ಪಟ್ಟಣದಾಗೆಲ್ಲ ನಾ ಹೇಳೋದು, ಹಳ್ಳ್ಯಾಗ ಅವ್ರ ಗಂಡನ ಹೆಸರು ಹೇಳಾಗ ಒಗಟ ಹಾಕ್ತಾರೆ. ಒಗಟ ನೀವು ಹೇಳಂದ ತಕ್ಷಣ ರಮೇಶ್, ಸುರೇಶ್, ಒಂದ ಮಾತಿನಾಗ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದಂಗೆ. ಆವಾಗ ಹೆಸರು ಹೇಳೋ ಸಲುವಾಗಿನೇ ಒಂದು ಸಂಭ್ರಮ ನಡೀತಿತ್ತು ಮನ್ಯಾಗ. ಮನ್ಯಾಗ ನಡೀತಿತ್ತು. ಆರತಿ ಮಾಡಾಗ ನೋಡ್ಬೇಕಾ ಸಂಭ್ರಮ. ಏ ಅತ್ತಿ, ಮಾಮನ ಹೆಸರು ಹೇಳು, ಆಕಿನೂ ಎಲ್ಲರೂ ಕೇಳಿ ಅಂತ ಹೇಳಿ ವಾಲ್ಯ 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 ಅಂದು ಬಳೋತಿಗೆ ಹೇಳಕ್ಕೆ ಪ್ರೇಮಿತ್ತವ. ಒಗಟ ಹಾಕ್ತಿದ್ಲು. ಅಮಾಶಿ ಕತ್ಲಿ, ಬಿಳಿಜೋಳ ಬಿತ್ಲಿ, ಹೆಸರು ಕೇಳೋರ್ ಹೆಣ ಎತ್ಲಿ ಅಂದ್ರೆ ನನ್ನ ಯಾಕೆ ಕೇಳ್ತೀರಿ ಅಂತಲ್ಲ, ಅದ್ರೊಳಗೂ ಒಂದು ಪ್ರೇಮ ತುಂಬಿತ್ತು. ಆ ಹೇಳುವಿಕೆಯ ಒಳಗನೂ ಒಂದು ಪ್ರೇಮ ತುಂಬಿತ್ತು. ನಮ್ಮಲ್ಲಿ ಒಬ್ಬ ಹೆಣ್ಮಗಳಿದ್ಲು.
ಆಕೆ ಹೆಸರು ಮುರುಗೆವ್ವ, ಅವನ ಹೆಸರು ಮುರುಗ್ಯಪ್ಪ. ಏನ್ರಿ ಮುರುಗ್ಯಪ್ಪ ಮುರುಗ್ಯವ್ವ. ಅವಂಗೂ ಕೇಳ್ತಿದ್ರು ಅವ್ರು, ಈ ಹೆಣ್ಮಗಳಿಗೆ ಆರತಿ ಮಾಡಿ, ನಾವೆಲ್ಲ ಸಣ್ಣವ್ರಿದ್ದೀವಿ, ಭಾಳ ಚಲೋ ಅಡುಗೆ ಮಾಡ್ತಿದ್ದ ಮದುವೆಯಾಗರು ಮುರುಗ್ಯಪ್ಪನವ, ಅವಳು ಈ ಉಳ್ಳಾಗಡ್ಡಿಯನ್ನು ಹೆರ್ಚಿಕೊಡ್ತಿದ್ಲು. ನಾವು ಏ ನೀನು ಹೇಳ ಕಾಕ ಅಂತಿದ್ರು ನಾವು. ಏನು ತಿರುಗಿ ಮುರುಗಿ ಕೇಳ್ತೀರಿ? ತಿಳಿತಲ್ಲ ಹೆಸರು ಹೇಳಿದವ ಅದ್ರಾಗ. ನೀವೇನು ತಿರುಗಿ ಮುರುಗಿ ಕೇಳ್ತೀರಿ? ಮುರುಗ್ಯವಾಕಿ ಹೆಸರ. ಅದ್ರಾಗೂ ಒಂದು ಸಂಭ್ರಮ ಇರ್ತಿತ್ತು. ಇದಕ್ಕೆ ಒಗಟ ಅಂತ ಕರೀತಾರೆ. ಯಜಮಾನಿ ಒಳಗದಾಳ, ಗೆಳೆಯ ಹೊರಗೆ ಬಂದಾನ. ಅವ ಬಹಳ ಓದಿದವದಾನ, ಗಂಡ ಹೊಲಕ್ಕೆ ಹೋಗ್ಯಾನ. ತಂಗಿ ಅದಾನೇನು ನನ್ನ ಸ್ನೇಹಿತ ಅಂತ ಕೇಳಿದವ, ಬಂದವ, ಪ್ರೊಫೆಸರ್ ಇದ್ದವ, ಭಾಳ ಓದಿದ್ದ. ಆವಾಗ ಅವಳು ಹೇಳ್ತಾಳೆ, ಎಲ್ಲಿ ಹೋಗ್ಯಾನಂತ ಆತ ಕೇಳ್ತಾನೆ. ನಮ್ಮವರು ಮುಳ್ಳಿಗೆ ಮುಳ್ಳು ಹಚ್ಚಕ್ ಹೋಗ್ಯಾರ್ರಿ ಅಂದ್ಲು. ಕಟ್ಟಿ ಮೇಲೆ ಕುಂತತ್ತ ಮುಳ್ಳು ಹಚ್ಚೋದು ಕೇಳಿ ನಾನು, ಮುಳ್ಳಿಗೆ ಮುಳ್ಳು ಹಚ್ಚಂತಾಳಲ್ಲ ಹೆಣ್ಮಗಳು, ಬೆಡಗ. ಮತ್ತು ತಂಗಿ ಯಾವಾಗ ಬರ್ತಾನವ ಅಂತ ಕೇಳಿದವ. ಅವರು ಬಂದ್ರ ಬರುದಿಲ್ರಿ, ಬರ್ಲಿಲ್ಲ ಅಂದ್ರೆ ಬರ್ತಾರ್ರಿ ಅಂದ್ ಮಕ್ಕೊಂಡು ಬಿಟ್ಟ. ಮುಳ್ಳಿಗೆ ಮುಳ್ಳು ಹಚ್ಚಕ್ಕಂದ್ರ ನಮ್ಮ ತೋಟದಾಗ ಮುಳಗಾಯಿ ಬದನಿಕಾಯಿ ಹಾಕಿವಿ, ಆ ಮುಳಗಾಯಿ ಬದನಿಕಾಯಿಗೆ ಹಂದಿ ನಾಯಿ ದನ ಕಾಡಬಾರ್ದಂತ ಮುಳ್ಳು ಹಚ್ಚಕ್ ಹೋಗ್ಯಾನ. ಬದನಿಕಾಯಿ ಅನ್ನೋದೇನೈತಲ್ಲ ಬ್ರಕೆಟ್ನ್ಯಾಗ ಬೆಡಗ, ಮುಳ್ಳಿಗೆ ಮುಳ್ಳು ಹಚ್ಚ. ಮತ್ತ ಬಂದ್ರ ಬರಂಗಿಲ್ಲ, ಬರ್ಲಿಲ್ಲ ಅಂದ್ರ ಬರ್ತಾನಂತ ಹೇಳಿದೆ ಅಲ್ವಾ? ಹೌದ್ರಿ, ಮಳೆ ಬಂದ್ರ ಮನೆಗೆ ಬರಂಗಿಲ್ಲ, ಅಲ್ಲೇ ಗುಡಿಸಲ್ಲಾಗಿರ್ತಾನ, ಬಂದ್ರ ಬರಂಗಿಲ್ಲ, ಬರ್ಲಿಲ್ಲ ಅಂದ್ರ ಪ್ರವಚನಕ್ಕೆ ಬರ್ತಾನ. ಬೆಡಗ. ಅಲ್ಲಮ ಪ್ರಭು ಹೇಳ್ತಾರೆ, ಅಲ್ಲಮ ಪ್ರಭುಗಳು ಕಂದಲು ಕರಗಿತ್ತು, ಬೆಣ್ಣೆ ಉಳಿದಿತ್ತು. ಅಲ್ಲಮನ ವಚನ. ಅಲ್ಲಮನ ಇನ್ನೊಂದು ವಚನದ, ತಾಯಿ ಬಂಜೆಯಾದಲ್ಲದೆ ಶಿಶುಗತವಾಗದು ಬೆಡಗ. ತಾಯಿ ಬಂಜೆಯಾಗಬೇಕಂತ. ತಾಯಿ ಬಂಜೆಯಾಗೋದು ಅಂದ್ರೆ ಏನದರರ್ಥ? ಬಂಜೆ ಎನ್ನುವ ಶಬ್ದ ಬಂದ್ರೆ ತಾಯಿ ಅನ್ನೋದಿರೋದೇ ಇಲ್ಲ. ಆದ್ರೆ ಅಲ್ಲಮ ಹೇಳ್ತಾನೆ ತಾಯಿ ಬಂಜೆಯಾಗಬೇಕಂತ. ಬಂಜೆ ತಾಯಿ ಆದದ್ ನಾವು ನೋಡೀವಿ, ತಾಯಿ ಬಂಜೆಯಾಗಬೇಕಂತ. ಅದು ಬೆಡಗ. ಬಹಳ ರಮ್ಯ ಅಲ್ಲಮನ ವಚನ. ಈ ಭೂಮಿಯ ಮಣ್ಣಿನ ವಾಸನೆ ಬಡದಿಲ್ಲ, ಅದಕ್ಕೆ ಅಷ್ಟು ಶಕ್ತಿ ಐತಿ. ಅಲ್ಲಮ ಸುಳಿದಾಡುವ ಬೆಳಕು. ಅಲ್ಲಮನಿಗೆ ಮಾಯೆ ಮುಟ್ಟಿಲ್ಲ, ಮೋಹ ಸೋಂಕಿಲ್ಲ. ಅಲ್ಲಮ ಬೆಡಗಿನ ವಚನಗಳ ಶ್ರೀಮಂತ, ಧೀಮಂತ, ಗುಣವಂತ. ಸೋಲಿಸಲು ಬಂದ ಮಾಯೆಯನ್ನು ಮಲಗಿಸಿಬಿಟ್ಟವ ಅಲ್ಲಮ. ಅವನ ತುಟಿಗಳ ಅಂಚಿನಲ್ಲಿ ಬಂದ ಆ ಪದಗಳು ಬೆಡಗ.
ತಾಯಿ ಬಂಜೆಯಾಗಬೇಕಂದ್ರೆ ಏನದು? ಹೊಟ್ಯಾಗಿಟ್ಕೊಂಡಿರ್ತಕ್ಕಂಥ ಕೂಸನ್ನ ಆ ತಾಯಿ ಬಂಜೆ ಅಂದ್ರೆ ಖಾಲಿ ಮಾಡ್ಬೇಕಂತ. ಒಳಗಿಟ್ಕೊಂಡ್ಲಂದ್ರೆ ತಾಯಿ ಆಗೋದಿಲ್ಲ ಅವಳು. ನನಗೆ ಇಲ್ಲೇ 9 ತಿಂಗಳು 10 ತಿಂಗಳು 11 ತಿಂಗಳು ಇಲ್ಲೇ ಇರಲಿ ಅಂತಾಳೇನು ಅವಳು. ಖಾಲಿ ಮಾಡೋದು, ಖಾಲಿ ಮಾಡೋದಕ್ಕೆ ದಾಸೋಹ ಅಂತಾರೆ, ನೆನಪಿಟ್ಕೊಳ್ಳಿ. ಹೊಟ್ಟೆ ಖಾಲಿ ಆತ ಖರೆ, ಮಗ ಮಗಳು ಅನ್ನೋದೊಂದು ಆಸ್ತಿ ತಯಾರಾತಂತಾನಲ್ಲಮ್ಮ. ಗೊತ್ತಾಗ್ತದಲ್ಲ ಹೇಳೋದು? ಖಾಲಿಯಾಗಿರ್ಬೇಕು, ಆದ್ರೆ ಪುಣ್ಯದ ಗಂಟು ತಯಾರಾಗಿರ್ತದೆ. ಖಾಲಿ ಆಗ್ಬೇಕು, ಖಾಲಿ ಆಗ್ಬೇಕು. ತಲಿ ಖಾಲಿ ಇಟ್ಕೊಂಡು ಬಂದ್ರ ಇಲ್ಲಿ ತಿಳಿತೈತಿ, ತಲಿ ತುಂಬಿಕೊಂಡು ಬಂದ್ರೆ ಸಂತಿಗೆ ಹೋಗಾಗ ಚೀಲ ಖಾಲಿ ಒಯ್ಬೇಕೋ ತುಂಬಿದ್ದು ಒಯ್ಬೇಕ ಏನ್ರಿ? ಖಾಲಿ ಒಯ್ಬೇಕು. ಮತ್ತ ಕ್ಯಾರಿ ಬ್ಯಾಗ್ ಒಯ್ಬಾರ್ದು. ಪ್ಲಾಸ್ಟಿಕ್ ಏನ್ ಮಾಡ್ಯಾರ ಈಗ? ಬ್ಯಾನ್ ಮಾಡ್ಯಾರ. ಗಟ್ಟಿ ಚೀಲ ಒಯ್ಬೇಕು. ಗಟ್ಟಿ ಚೀಲ ಹೋದ್ರ ಗಟ್ಟಿ ಮಾತು ಹಿಡಿಸ್ತವ. ಕೆಳಗೆ ಹರಿದತ್ತಂದ್ರೆ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಏನ್ ಹೇಳ್ತಾರೆ ಅವರು? ಹುಟ್ಟುತ್ತಲೇ ನಾನು ಜೋಳಿಗೆ ಹಿಡಿದುಕೊಂಡೇ ಹುಟ್ಟಿದೆ, ಜೋಳಿಗೆಯದೇನೂ ತಪ್ಪಿಲ್ಲ, ಜೋಳಿಗೆ ಇನ್ನೂ ತಪ್ಪಿಲ್ಲ. ನೋಡ್ರಿ ಎಷ್ಟು ಚಂದ ಐತೆ ಕನ್ನಡದ ಪದಗಳು. ಜೋಳಿಗೆ ಏನೂ ತಪ್ಪಿಲ್ಲ, ಜೋಳಿಗೆ ಇನ್ನೂ ತಪ್ಪಿಲ್ಲ. ಕಾರಣ ನಾ ತಂದ ಜೋಳಿಗೆ ಹರಿದ ಜೋಳಿಗೆ. ನಾವೆಲ್ಲರೂ ಇಲ್ಲಿ ಬರಾಗ ಹರಿದ ಜೋಳಿಗೆ ತಂದೀವಿ. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬಿಡ್ತೀವಿ. ಬಹಳ ಜನ 90%. ಇಲ್ಲೆಷ್ಟು ಆನಂದ ಆಗ್ತದ, ಆನಂದ ಆಗ್ತದ ಇಲ್ಲಿ ತಿಳಿದಂಗ ತಿಳಿದಂಗ ಅನಿಸ್ತೈತಿ. ಮನೆಗೆ ಹೋಗಿಂದ ಹೆಂಡತಿ ಕೇಳ್ತಾಳ, ಏನಿತ್ತು ಇವತ್ತು ಪ್ರವಚನ? ಏ ಭಾರಿ ಹೇಳಿದ್ರಳ. ಅದ ಏನಂತ ಕೇಳ್ತಾಳೆ. ಭಾರಿ ಅನ್ನೋದ್ರಾಗನ ಮುಗಿದು ಬಿಟ್ಟಿರ್ತೈತಿ. ಎಷ್ಟು ಸೂಕ್ಷ್ಮದ ಅಂತಂದ್ರೆ ಪರಿಪೂರ್ಣವಾಗಿ ದೈವತ್ವದ ಅರಿವು ಆದವನಿಗೆ ಹೇಳಕ್ ಬರುವುದಿಲ್ಲ ಒಮ್ಮೊಮ್ಮೆ. ಸುಖವೇ ಹೇ ಸುಖವೇ ನೀ ನಿಖಿಳವೆನಿಸದೆ ಎನ್ನೊಳು ಏಕಮುಖವಾಗಿರು ಅಂತಾರೆ. ಸುಖ ಬ್ಯಾರೆ, ಪರಮ ಸುಖ ಬ್ಯಾರೆ. ಸುಖದ ಬಾಜು ದುಃಖ ಕೂತ್ಕೊಂಡೈತಿ, ಸುಖದ ಬಾಜು ದುಃಖ ಕೂತ್ಕೊಂಡೈತಿ. ಪರಮ ಸುಖದ ಬಾಜು ದುಃಖ ಇಲ್ಲ, ಪರಮ ಸುಖದ ಬಾಜು ಪರಮ ಆನಂದ ಐತಿ. ಈಗ ನೋಡಿ, ಸೊಳ್ಳೆ ಕಚ್ಚುತ್ತದ. ಸೊಳ್ಳೆ ನಿಮ್ಮೂರಾಗಿಲ್ಲ ಇಲ್ಲ ಒಂದು.
ಸೊಳ್ಳೆ ಕಚ್ಚತೈತಿ, ಕಚ್ಚಿದ ತಕ್ಷಣ ಹಿಂಗೆ ಕೆರಿತೀವಿ, ಹಿಂಗೆ ತಿಕ್ತೀವಿ ಇಲ್ಲ, ಅವಾಗ ಏನು ಅನಿಸ್ತದ? ಸುಖ ಅನ್ನಿಸ್ತದ, ಹಿತ ಅನ್ನಿಸ್ತದ. ಹಂಗ ಬಳತನ ಕೆರೆದ್ರೆ ರಕ್ತ ಬರ್ತೈತಿ, ದುಃಖ ಅನಿಸ್ತೈತಿ. ಹಿಂಗೆ ಕೆರೆದ ತಕ್ಷಣ ಸುಖ ಅನಿಸ್ತದ, ಬಾಳೋತನ ಕೆರೆದ ಮೇಲೆ ರಕ್ತ ಬರ್ತದ, ಅಲ್ಲಿ ಏನಿರ್ತದ? ದುಃಖ ಇರ್ತದ. ಆದ್ರೆ ಅಧ್ಯಾತ್ಮ, ಶಿವಯೋಗ, ಗುರುದರ್ಶನ, ವಚನ ದರ್ಶನ, ಸಂಗೀತ, ಪ್ರಾರ್ಥನೆ, ಇದರ ಒಳಗೆ ಮನ ಮಗ್ನಾಗಿ ಬಿಡುತ್ತಂದ್ರ ಪರಮ ಸುಖ. ಪರಮ ಸುಖವ ತೋರಿದ ಗುರುವೇ ಅಂದಿಲ್ಲೇನ ಅಕ್ಕ? ಇದನ್ನೆಲ್ಲ ಅಳಕಿಸಿ ಬಿಡಿಸಿ ಪರಮ ಸುಖ, ಸುಖವ ತೋರಿದ ಗುರುವೇ ಅಲ್ಲ, ಪರಮ ಸುಖವ ತೋರಿದ ಗುರುವೇ. ನೋಡ್ರಿ ಶರಣರ ಮಾತುಗಳು ಹೆಂಗದಾವ. ಅದಕ್ಕೆ ಬೆಡಗ ಏನು ಹೇಳ್ತದ ಅಂತಂದ್ರೆ ರಹಸ್ಯ ಹೇಳ್ತದ, ರಹಸ್ಯ. ತಾಯಿ ಬಂಜೆಯಾದಲ್ಲದೆ ಶಿಶು ಗತವಾಗದು. ತಾಯಿ ತನ್ನನ್ನು ತಾನು ಬಿಟ್ಟು ಕೊಡಬೇಕು, ಹೊಟ್ಟೆಯ ಶಿಶುವಿಗೆ ಜನ್ಮ ನೀಡಬೇಕು, ಅದು ದಾಸೋಹ. ತಟ್ಟಿ ಒಳಗೆ ಎಡೆ ಮಾಡ್ತಾರಲ್ಲ, ಎಡೆ ಏನ್ರಮ್ಮ, ಎಡೆ ಎಡೆ ಮಾಡುತನ ಅದನ್ನು ಮುಟ್ಟಬಾರದು ನೀವು. ಎಡೆ ಮಾಡುತನ ಮುಟ್ಟಬಾರದು. ಒಂದು ತರೋದ್ರೊಳಗೆ ಒಂದು ಖಾಲಿ ಮಾಡಿರಬಾರ್ದು, ಅವ್ರ ಮನೆ ಉದ್ಧಾರ ಮಾಡಿರಬಾರ್ದು. ಅದನ್ನು ಎಡೆ ಮಾಡಿದ ನಂತರ ಅದರ ಮ್ಯಾಗ ನಿಮ್ಮ ಹಸ್ತ ಇಟ್ಟು ಎಡಗೈಯಿಂದ ಲಿಂಗಪ್ಪನ ಹಿಡ್ಕೊಂಡು ಇದ್ರ, ಹಿಂಗ ಒಮ್ಮೆ ಹೇಳಿನ ನಾನು, ಅವನ ಎದೆ ಮ್ಯಾಗ ಲಿಂಗ ಇದ್ದಿದ್ದಿಲ್ಲ, ಅವನ ಎದುರಿಗಿದೆ ಕೂತ್ ಮುದುಕ್ ಲಿಂಗಪ್ಪ ಅಂತ ಅವನ ಹೆಸರು. ಇದ್ರ ಮ್ಯಾಗ ಕೈ ಇಟ್ಟು ಕಾಲು ಹಿಂಗ ಉದ್ದ ಮಾಡಿ ಅವನು ಹಿಡ್ದಾನ, ಲಿಂಗಪ್ಪನ ಹಿಡಿ ಅಂದಾರ. ಹಿಂಗ್ಯಾಕ್ರಿ ಅಂದ ಮುದುಕ, ಇಲ್ಲ ಹೇಳ್ಯಾರ ಪ್ರವಚನದಾಗ, ಇದ್ರ ಮ್ಯಾಲ ಕೈ ಇಡಂದ್ರ ಲಿಂಗಪ್ಪನ ಹಿಡಿ ಅಂದ್ರ. ಶಬ್ದ ಬೇರೆ, ಶಬ್ದದ ಒಳಗ ಬೇರೆ ಇರ್ತದೆ, ಅರ್ಥ ಅಪಾರ್ಥ ಆಗಬಾರದು. ಇಲ್ಲಿ ಪ್ರವಚನ ನಡೆದದ, ಎಲ್ಲರೂ ಸೇರಿ ಏನ್ ಮಾಡ್ಯಾರ, ಅಲ್ಲಿ ಬಾಗಲ್ದಾಗ ಒಂದೆರಡು ಹುಡುಗರು ನಿಲ್ಸ್ಯಾರ. ಏನು, ಎಲ್ಲರೂ ಇಲ್ಲಿ ಪ್ರವಚನ ನಡೆದದ, ನಿಮ್ಮ ನಿಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಡ್ರಿ, ಒಳಗೆ ಹೋಗ್ರಿ ಅಂತ ಹೇಳಕ್ ನಿಂದ್ರಿಸ್ಯಾರ ಎರಡು ಹುಡುಗರು. ಏನ್ ಹೇಳ್ಯಾರ? ಪಾದರಕ್ಷೆಗಳನ್ನು ಇಲ್ಲಿ ಬಿಡ್ರಿ, ನಾವು ಕಾಯ್ಕೊಂತಿರ್ತೀವಿ, ಇಲ್ಲಿ ಬಿಡ್ರಿ, ಒಳಗೆ ಹೋಗ್ರಿ ಅಂತ ಹೇಳಕ್ ನಿಲ್ಸ್ಯಾರ. ಆ ಹುಡುಗ ಹೇಳ್ಕೊತ ನಿಂತಾವ, ಅಕ್ಕಾರ ಇಲ್ಲಿ ಬಿಡ್ರಿ ಒಳಗೆ ಹೋಗ್ರಿ, ಅಣ್ಣಾರ ಇಲ್ಲಿ ಬಿಡ್ರಿ ಒಳಗೆ ಹೋಗ್ರಿ ಅಂತ. ಅಂತದ್ರಾಗ ಇಬ್ರು ಹೆಣ್ಮಕ್ಳು ಆಟೋ ಇಳ್ದಾರ. ಅಕ್ಕಾರ ಸ್ಲೀಪರ್ ಇಲ್ಲಿ ಬಿಡ್ರಿ ಒಳಗೆ ಹೋಗಂದಾರ. ಅವ್ರು ಹಾಕೊಂಡ್ ಬಂದಿಲ್ಲ, ನಾವು ಹಾಕೊಂಡು ಬಂದಿಲ್ರಿ ಅಂದ್ರೆ ಅದು ನಮಗೆ ಗೊತ್ತಿಲ್ಲ, ಮನೆಗೆ ಹೋಗ್ರಿ ಹಾಕೊಂಬರ್ರಿ, ಇಲ್ಲಿ ಬಿಡ್ರಿ ಒಳಗೆ ಹೋಗ್ರಿ ಅಂದ್ರೆ. ಹಂಗೆ ಹೇಳ್ಯಾರನ ಅವ್ರು. ಶಬ್ದ ಬೇರೆ, ಅರ್ಥ ಬೇರೆ, ಗೊತ್ತಾಗ್ತದಲ್ಲ? ಯಾರು ಹಾಕೊಂಡು ಬಂದಾರ ಅವ್ರಿಗೆ ಹೇಳಕ್ ನಿಲ್ಸ್ಯಾರ, ಇವ್ರು ಹಾಕೊಂಡ್ ಬಂದಿಲ್ಲ ಅಂದ್ರೆ ಅದು ನಮಗೆ ಗೊತ್ತಿಲ್ಲ. ಮನೆಗೆ ಹೋಗ್ರಿ ಹಾಕೊಂಡು ಬರ್ರಿ, ಇಲ್ಲಿ ಬಿಡ್ರಿ ಒಳಗೆ ಹೋಗ್ರಿ. ಒಳಗಿನ ಅರ್ಥ ತಿಳ್ಕೊಳ್ಳಿ, ಶಬ್ದ ತಿಳ್ಕೊಬೇಕು.
ಏನ್ರಿ? ಒಂದು ತಟ್ಟೆ ಒಳಗ ಅನ್ನ ಇಟ್ರ ತಟ್ಟೆ ಹೇಳ್ತದ, ಸಾಕಪ್ಪ ಹೊತ್ತಾಗ್ಯದ. ಅನ್ನ ಹೇಳ್ತತಿ ಅಂತ, ಸಾಕಪ್ಪ ಹೊತ್ತಾಗ್ಯದ, ಕೈಗೆ ದಾಸೋಹ ಮಾಡಂತತಿ ಅಂತ. ಕೈಗೆ, ಈ ಕೈಗೆ ದಾಸೋಹ ಮಾಡ್ತತಿ ತಟ್ಟೆ. ತನ್ನೊಳಗೆ ಇಟ್ಟ ಅನ್ನವನ್ನು ಕೈಗೆ ದಾಸೋಹ ಮಾಡ್ತದೆ. ಕೈ ಒಂದು ಅರ್ಧ ತಾಸು ಹಿಂಗೆ ಹಿಡ್ಕೊಂಡು ಕೂಡ್ತತೆ, ಚಪಾತಿ ಪಲ್ಯ ಹಿಡ್ಕೊಂಡು ಹಿಂಗೆ ಕೂಡ್ತತಿ, ಅದು ಹೇಳ್ತದ ಕೈ, ಏ ಬಾಯಿಗೆ ದಾಸೋಹ ಮಾಡು ಬೇಗ, ಇಟ್ಕೋಬೇಡ, ಇಟ್ಕೊಂಡ್ರೆ ಕೆಡ್ತದ, ಇಟ್ಕೊಂಡ್ರೆ ಕೆಡ್ತದ, ನೀರ ಹರಿತಿರ್ಬೇಕು, ಇಟ್ರೆ ಕೆಡ್ತದಂತ ಹೇಳಿ ಇದು ಬಾಯಿಗೆ ದಾನ ಮಾಡ್ತದ. ಬಾಯಿನ ಹಿಡ್ಕೊಂಡು ಕೂಡ್ತತೆ ಬಾಯಾಗ, ಬಾಯಿ ಹೇಳ್ತದ, ಹಾ ಹಲ್ಲಿಗೆ ಕಳಸು ಅಂತದ, ಹಲ್ಲಿಗೆ ಹಲ್ಲಂತತಿ, ಹಾ ಒಳಗೆ ಕಳಸು ಅಂತ, ಒಳಗೆ ಹೋಗ್ತದ. ಅದು ಅಲ್ಲೇ ಇರ್ತತೆ ಒಂದು 4-5 ದಿವಸ ಇರ್ತದೇನ್ರಿ ಅದು. ಅದು ಹಂಗ ಇದು ಹಿಂಗೈತತಿ ಚಕ್ರ ನಡ್ದೈತೆ ಅವು. ಇದ್ದದ್ದೆಲ್ಲ ನನಗ ತಟ್ಟೆ ಒಳಗಿನ ತಟ್ಟೆ ಒಳಗನ, ಕೈಯಂದ ಕೈಯಾಗನ, ಬಾಯಂದ ಬಾಯಾಗನ, ಹೊಟ್ಟೆ ಅಂದ ಹೊಟ್ಟೆಯಾಗನ ಅಂದ್ರೆ ಮುಂದ್ರ 108 ಎಷ್ಟು ಬೇಕಾಗಬಹುದು. ಒಳಗೆ ಹಾಕೋದಲ್ಲಿ ಮ್ಯಾಗ ಸಹಿತ ಕಟ್ಟೋದಕ್ಕಿತ್ತ. ದಾಸೋಹ.